Mayank Agarwal, Karun Nair ಇವರಿಬ್ಬರ ಅದೃಷ್ಟ ಚೆನ್ನಾಗಿದ್ರೆ ಇವತ್ತು kl Rahul ಜೊತೆ ಟೆಸ್ಟ್ ತಂಡದಲ್ಲಿ ಕಾಣಿಸಿಕೊಳ್ತಾ ಇದ್ರು. ದುರಾದೃಷ್ಟ ಅದು ಆಗಲಿಲ್ಲ. ಆದ್ರೀಗ ಈ ಕರುಣ್ ನಾಯರ್ ಅಂಡ್ ಮಯಾಂಕ್ ಟೀಮ್ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡೋ ಕನಸು ಕಾಣ್ತಿದ್ದಾರೆ. ವಿಜಯ್ ಹಜಾರೆ ಟೂರ್ನಿಯಲ್ಲಿ ಇವರದ್ದೇ ಆರ್ಭಟ. ಸದ್ಯ ನಡೀತಿರೋ ವಿಜಯ್ ಹಜಾರೆ ಟೂರ್ನಿಯಲ್ಲಿ ಕನ್ನಡಿಗರದ್ದೇ ಆರ್ಭಟ ಜೋರಾಗಿದೆ. ಈ ಪೈಕಿ ಮಯಾಂಕ್ ಅಗರ್ವಾಲ್ ಕರ್ನಾಟಕದ ಪರ ಕಮಾಲ್ ಮಾಡ್ತಿದ್ರೆ, ಕರುಣ್ ನಾಯರ್ ವಿದರ್ಭ ಪರ ವಿಧ್ವಂಸವನ್ನ ಸೃಷ್ಟಿಸ್ತಿದ್ದಾರೆ. ವಿಜಯ್ ಹಜಾರೆಯ ಟೂರ್ನಿಯಲ್ಲಿ ರನ್ ಪ್ರಹಾರ ನಡೆಸ್ತಿರುವ ಇವರಿಬ್ಬರು ಈಗ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಕನಸು ಕಾಣ್ತಿದ್ದಾರೆ. ಮಯಾಂಕ್ ಮ್ಯಾಜಿಕ್ ಯಾವ ರೀತಿಯಾಗಿದೆ ಅಂದ್ರೆ, ಅಕ್ಷರಶಃ ವಿಜಯ್ ಹಜಾರೆ ಟ್ರೋಫಿ ಟೂರ್ನಿಯಲ್ಲಿ ಕನ್ನಡಿಗ ರನ್ ವಾರ್ ನಡೀತಿದೆ. ಕರ್ನಾಟಕ ನಾಯಕ ಮಯಾಂಕ್ ಮ್ಯಾಜಿಕ್ ಮಾಡ್ತಿದ್ದಾರೆ. ಪಂದ್ಯ ಪಂದ್ಯಕ್ಕೂ ಶೈನ್ ಆಗ್ತಿರುವ ಮಯಾಂಕ್ ವಿಧ್ವಂಸಕಾರಿ ಬ್ಯಾಟಿಂಗ್ನೊಂದಿಗೆ ಎಲ್ಲರ ಮನ ಗೆಲ್ತಿದ್ದಾರೆ. ವಿದರ್ಭ ನಾಯಕನಾಗಿ ಕನ್ನಡಿಗ ಕರುಣ್ ನಾಯರ್ ರನ್ ಪ್ರವಾಹ ಸೃಷ್ಟಿಸ್ತಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 4 ಶತಕ ಸಿಡಿಸಿ ಮಿಂಚಿರುವ ನಾಯರ್ ವಿದರ್ಭ ತಂಡದ ರಿಯಲ್ ಮ್ಯಾಚ್ ವಿನ್ನರ್ ಆಗಿದ್ದಾರೆ. ವಿಜಯ್ ಹಜಾರೆಯಲ್ಲಿ ಮಯಾಂಕ್. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಮಯಾಂಕ್ ಆಡಿರುವ 7 ಪಂದ್ಯಗಳಿಂದ 613 ರನ್ ಗಳಿಸಿದ್ದಾರೆ. ಬರೋಬ್ಬರಿ 153.25ರ ಬ್ಯಾಟಿಂಗ್ ಅವರೇಜ್ ಹೊಂದಿರುವ ಮಯಾಂಕ್ ಒಂದು ಅರ್ಧ ಶತಕ, 4 ಶತಕ ಸಿಡಿಸಿದ್ದಾರೆ. ಆ ಮೂಲಕ ವಿಜಯ್ ಹಜಾರೆಯ ಟಾಪರ್ ರನ್ ಸ್ಕೋರರ್ ಎನಿಸಿದ್ದಾರೆ. ವಿಜಯ್ ಹಜಾರೆಯಲ್ಲಿ ಕರುಣ್ ನಾಯರ್ ಬ್ಯಾಟ್ ಬೀಸಿರುವ 5 ಇನ್ನಿಂಗ್ಸ್ಗಳಲ್ಲಿ 4 ಬಾರಿ not out ಆಗಿರುವ ಕರುಣ್ ಬರೋಬ್ಬರಿ 542 ರನ್ ಬ್ಯಾಟಿಂಗ್ ಆವರೇಜ್ನಲ್ಲಿ 4 ಶತಕ ಸಿಡಿಸಿದ್ದಾರೆ. ಮತ್ತೆ ಟೀಮ್ ಇಂಡಿಯಾ ಎಂಟ್ರಿಗೆ ಕಾತರ. ಕರುಣ್ ಟೀಮ್ ಇಂಡಿಯಾ ಪರ ಆಡಿ 7 ವರ್ಷಗಳು ಕಳೆದಿವೆ. ಎಷ್ಟು ವರ್ಷದಿಂದ ಟೀಮ್ ಇಂಡಿಯಾದಿಂದ ಹೊರಗಿರುವ ಕರುಣ್ ನಾಯರ್ ಮತ್ತೆ ಕಮ್ಬ್ಯಾಕ್ ಕನಸು ಕಾಣ್ತಿದ್ದಾರೆ. ಕನಸು ಕಾಣೋದ್ರ ಜೊತೆಗೆ 100ರಷ್ಟು ಎಫರ್ಟ್ ಕೂಡ ಹಾಕ್ತಿದ್ದಾರೆ. ರಣಜಿ ಟ್ರೋಫಿಯಲ್ಲೂ ಮಿಂಚು ಹರಿಸಿದ್ದ ಕರುಣ್ ಈಗ ಏಕದಿನ ಮಾದರಿಯ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಬೆಂಕಿ ಪರ್ಫಾರ್ಮೆನ್ಸ್ ನೀಡ್ತಿದ್ದಾರೆ. ಕರುಣ್ ಮಾತ್ರವಲ್ಲ, 2 ವರ್ಷಗಳಿಂದ ಟೀಮ್ ಇಂಡಿಯಾದಿಂದ ದೂರ ಉಳಿದಿರುವ ಮಯಾಂಕ್ ಅಗರ್ವಾಲ್ ಕೂಡ ಟೀಮ್ ಇಂಡಿಯಾಗೆ ಮರು ಎಂಟ್ರಿಗೆ ಕಾತರರಾಗಿದ್ದಾರೆ. ಇವರ ಕಣ್ಣು ಟೆಸ್ಟ್ ತಂಡದ ಮೇಲಲ್ಲ, ಬದಲಿಗೆ ವೈಟ್ ಬಾಲ್ ಫಾರ್ಮ್ಯಾಟ್ ಮೇಲಿದೆ. ಅದರಲ್ಲೂ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿ ಮೇಲಿದೆ. ಚಾಂಪಿಯನ್ಸ್ ಟ್ರೋಫಿ ಮೇಲಿದೆ ಈ ಇಬ್ಬರ ಕಣ್ಣು. ಟೆಸ್ಟ್ ಸ್ಪೆಷಲಿಸ್ಟ್ಗಳಾಗಿ ಗುರುತಿಸಿಕೊಂಡಿರುವ ಮಯಾಂಕ್ ಕರುಣ್ ಕಣ್ಣು ಈಗ ಟೆಸ್ಟ್ ಮೇಲಿಲ್ಲ, ಏಕದಿನ ಫಾರ್ಮ್ಯಾಟ್ ಮೇಲಿದೆ. ಅದರಲ್ಲೂ ಫೆಬ್ರವರಿ 19ರಿಂದ ಆರಂಭವಾಗಲಿರುವ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ತಂಡದಲ್ಲಿ ಸ್ಥಾನ ಪಡೆಯೋ ಲೆಕ್ಕಾಚಾರದಲ್ಲಿದ್ದಾರೆ. 33 ವರ್ಷದ ಈ ಕನ್ನಡಿಗರ ಕಂಬ್ಯಾಕ್ ಅಷ್ಟು ಸುಲಭನ ಅಂದ್ರೆ ನಿಜಕ್ಕೂ ಇಲ್ಲ.
ತಂಡದಲ್ಲಿರುವ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್ ಉತ್ತಮ ಫಾರ್ಮ್ನಲ್ಲಿಲ್ಲ. ಹೀಗಾಗಿ ಆರಂಭಿಕನಾಗಿ ನೆರವಾಗಬಲ್ಲ ಮಯಾಂಕ್, ಮಿಡಲ್ ಆರ್ಡರ್ಗೆ ಶಕ್ತಿ ತುಂಬಬಲ್ಲ ಕರುಣ್ಗೆ ಚಾನ್ಸ್ ನೀಡಬಹುದು. ಇದೇ ಲಯದಲ್ಲಿ ಬ್ಯಾಟ್ ಬೀಸಿದ್ರೆ ಕಮ್ಬ್ಯಾಕ್ ಕಷ್ಟವೇನಲ್ಲ. ಸೂಪರ್ ಸ್ಟಾರ್ಗಳನ್ನ ಸೈಡ್ ಲೈನ್ ಮಾಡಿ ಇವರಿಗೆ ಚಾನ್ಸ್ ಸಿಗಬೇಕಂದ್ರೆ ಹೆಡ್ ಕೋಚ್ ಗಂಭೀರ್ ಕೃಪಕಟಾಕ್ಷ ಕನ್ನಡಿಗರ ಮೇಲೆ ಇರಬೇಕಿದೆ. ಇಲ್ಲವಾದ್ರೆ ಕಮ್ಬ್ಯಾಕ್ ಕನಸಾಗಿ ಉಳಿಯಲಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.